ಕೂಲಿ ಕಬ್ಬಲಿಗ ಜಂಟಿ ಹೋರಾಟ ಸಮಿತಿಯ ವತಿಯಿಂದ ತಳವಾರ ಸಮುದಾಯಕ್ಕೆ ಪರಿಶಿಷ್ಟ ಪಂಗಡದ ಎಸ್ಟಿ ಪ್ರಮಾಣ ಪತ್ರಗಳನ್ನು ತ್ವರಿತವಾಗಿ ವಿತರಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಬೃಹತ್ ಪ್ರತಿಭಟನೆಗೆ ಕರೆ ನೀಡಲಾಗಿದೆ.
Karnataka ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದಂಥ.
ಶರಣ ಅಂಬಿಗರ ಚೌಡಯ್ಯನು ನ್ಯಾಯ ಸಿಕ್ಕಿರಲಿಲ್ಲ. ಜಯಂತಿ ಮಾಡಬೇಕಾದ್ರೆ ಅನೇಕ ಶರಣರು ಜಯಂತಿ ಆಗ್ತಾ ಇದ್ದವು.
ಇಪ್ಪತ್ತೊಂಬತ್ತರಂದು ಬೃಹತ್ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇದು ಕೇವಲ ನಾವು ಪ್ರದರ್ಶನಕ್ಕೋಸ್ಕರ ಅಲ್ಲ, ಯಾವುದೇ ಒಂದು ಆ, ಸಮಾರಂಭನೂ ಅಲ್ಲ. ನಾವು ನೆಲದ ಮೇಲೆ ನಿಲ್ತೀವಿ, ನೆಲದ ಮೇಲೆ ಕೂಡ್ತೀವಿ. ಬಂದ್ ಹತ್ತಿತ್ತು ಅಂದ್ರೆ ನೆಲದ ಮೇಲೇನೆ ಅಲ್ಲೇನೆ ವಾಸ್ತವ್ಯ ಮಾಡ್ತೀವಿ.
ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ನಡೆಯಲಿರುವ ಈ ಹೋರಾಟದ ಹಿನ್ನೆಲೆಯಲ್ಲಿ ಸೋಮವಾರ ಆಳಂದ ಪಟ್ಟಣದ ಅಂಬಿಗರ ಚೌಡಯ್ಯ ಭವನದಲ್ಲಿ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ಸಭೆಯ ನಂತರ ಸಮಿತಿಯ ಮುಖಂಡರು Namma Aland ಸುದ್ದಿ ಮಾಧ್ಯಮದೊಂದಿಗೆ ಮಾತನಾಡಿ, ಸರ್ಕಾರವು ಈ ಬಗ್ಗೆ ಕೂಡಲೇ ಗಮನ ಹರಿಸಬೇಕು ಮತ್ತು ಸಮುದಾಯಕ್ಕೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿದರು.